ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವತ್ತೊಂದು ಟೆಂಗಿನಕಾಯಿಯ ಮ್ಯಾಜಿಕನ್ನು ತೋರಿಸ್ಕೊಡ್ತಾ ಇದ್ದೀನಿ ಬಂಧುಗಳೇ. ಈ ತೆಂಗಿನಕಾಯಿಯಿಂದ ಒಳಗಡೆಗೆ ನಾವು ಕೊಬ್ಬರಿಯನ್ನು ನೀಟಾಗಿ ಫುಲ್ಲಾಗಿ ಒಂದು ಹನಿ ಕೂಡ ನೀರು ಬರದೆ ಯಾವ ರೀತಿಯಾಗಿ ಓಪನ್ ಮಾಡಬೇಕು, ಅದು ಹೇಗೆ ಮಾಡಬೇಕು, ಯಾವ ರೀತಿಯಾಗಿ ನಾವು ಇದನ್ನು ಸ್ಟೋರೇಜ್ ಮಾಡ್ಕೋಬೇಕು ಅನ್ನುವ ಪೂರ್ತಿಯಾದ ಸವಿಸ್ತಾರವಾದ ವಿಡಿಯೋನ ನಾನು ತೋರಿಸ್ತಾ ಇದ್ದೀನಿ ಬಂದರೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನೋಡ್ರಿ, ಒಂದು ಹನಿ ಕೂಡ ನೀರು ಹೊರಗೆ ಬರ್ತಾ ಇಲ್ಲ. ಬನ್ನಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನಾವು ಮಾರ್ಕೆಟ್ನಿಂದ ತೆಂಗಿನಕಾಯನ್ನು ತಂದ ತಕ್ಷಣ ಈಗ ಆಲ್ರೆಡಿ ಸಿಪ್ಪೆ ತೆಗೆದಿದ್ದೇ ಬಂದಿರುತ್ತೆ. ನಿಮ್ಮ ಹತ್ರ ಏನಾದರೂ ಸಿಪ್ಪೆ ತೆಗೆದಿಲ್ಲ, ಇಡೀ ತೆಂಗಿನಕಾಯಿನೇ ಬರ್ತಿತ್ತು ಅಂತಂದರೆ ಅದ್ರ ಮೇಲಿನ ಸಿಪ್ಪೆಯನ್ನು ತಕ್ಕೊಂಡು ಹೀಗಿಟ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಸಿಪ್ಪೆ ಇದ್ದರೆ ಏನು ತೊಂದರೆ ಇಲ್ಲ. ಈಗ ಈ ಸಿಪ್ಪೆ ತೆಗೆದಿರುವಂಥ ತೆಂಗಿನಕಾಯಿಯನ್ನು ಒಂದು ಕವರ್ ತಗೊಳ್ರಿ. ಒಂದು ಕವರ್ ತಗೊಂಡು ಅದರಲ್ಲಿ ಹಾಕ್ರಿ. ಇದು ಇಂಪಾರ್ಟೆಂಟ್ ಆದಂಥ ವಿಡಿಯೋ ಬಂಧುಗಳೇ, ಎಲ್ಲರಿಗೂ ಉಪಯೋಗ ಆಗಲಿ, ತಪ್ಪದೆ ಶೇರ್ ಮಾಡಿ. ಈಗ ನೋಡ್ರಿ, ಇದನ್ನು ನೀಟಾಗಿ ನಾವೀಗ ಗಂಟು ಹಾಕಬೇಕು. ಬಂಧುಗಳೇ, ನನ್ನ ರೆಸಿಪಿಯಿಂದ ಸ್ವಲ್ಪ ಆದರೂ ಪ್ರಯೋಜನ ಇದೆ, ಉಪಯುಕ್ತ ಇದೆ ಅನ್ನೋದಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಈಗ ಗಂಟು ಹಾಕಾಯ್ತು. ಇವಾಗ ಕೈಯಾಗ ತಗೋರಿ ಇದನ್ನು. ಎಲ್ಲಾರ ಮ್ಯಾಗೂ ಫ್ರಿಜ್ ಅಂತೂ ಇದ್ದೇ ಇರ್ತಾವ್ರೆ. ಈಗ ಫ್ರಿಜ್ ಡೋರು ಓಪನ್ ಮಾಡಿರಿ. ಓಪನ್ ಮಾಡಿ ಒಂದು ಸೆಲ್ಫ್ನೊಳಗೆ ಇಟ್ಕೋರಿ ಹಿಂಗೆ ಇದನ್ನು. ನಾ ಇದನ್ನು ತೋರಿಸೋ ಸಂಬಂಧ ಅಂತ ಖಾಲಿ ಮಾಡಿ ತೋರ್ಸಾಕತ್ತೀನ್ರ. ನೀವು ಏನು ಸಾಮಾನು ಮೇಲೆ ಇಟ್ಟು ಕೂಡ ಏನು ತೊಂದರೆ ಏನಿಲ್ಲರಿ. ಇದು ನೋಡ್ರಿ, ನಾನು ಅವಾಗ ಬೇಕಂದ್ರೆ ಅವಾಗ ನಾನು ಮಾರ್ಕೆಟ್ ಹೋಗಂಗಿಲ್ಲ ರೀ. ನಾನು ಹೋದಾಗ ತಂದು ಇಟ್ಕೊಂಡಿರ್ತೀನಿ ರೀ. ನಾನು ಹಬ್ಬ ಹುಣ್ಣಿಮೆ ಇದ್ದಾಗ ತೆಗೆದ ಓಪನ್ ಮಾಡಿ ನಾನು ಯೂಸ್ ಮಾಡ್ಕೋತೀನಿ ರೀ. ಇದು ಮಿನಿಮಮ್ ಅಂದ್ರೆ ಅದ್ರೊಳಗೆ ಒಂದು ಐದರಿಂದ ಆರು ತಾಸು ಆದರೂ ಇಡ್ಬೇಕು ರೀ. ಇಟ್ಟ ಮೇಲೆ ನೋಡ್ರಿ, ನಾನು ಹೊರಗೆ ತೆಗೆದ ಇದನ್ನು ನೋಡ್ರಿ ಒಡ್ಯಾಕತ್ತೀನಿ ರೀ. ನೀವು ಎಷ್ಟು ಗಟ್ಟಿಗೆ ಹೊಡೀರಿ, ಹೆಂಗನ ಹೊಡೀರಿ, ಒಂದು ಚಡಿ ತೊಗೊಂಡು ನಾನು ಹೊಡ್ಯಾಕತ್ತೀನಿ ನೋಡ್ರಿ. ಸೌಂಡ್ ಕೇಳಾಕತ್ತಿರ್ಬೇಕು ನಿಮಗೆ ಹೊಡ್ಯಾಕತ್ತಿದ್ದು. ಇಲ್ಲಿ ನೋಡ್ರಿ ನೋಡ್ರಿ ಈಗ ಒಂದು ಕಡೆದು ಓಪನ್ ಆಯ್ತು ರೀ. ಈಗ ಅರ್ಧ ಓಪನ್ ಆಯ್ತು ಹೌದಿಲ್ರಿ. ಈಗ ಇದು ಬಂದ್ರೆ ಸರಿ ರೀ, ಬಂದಿಲ್ಲ ಅಂತಂದ್ರೆ ಇದು ನೋಡಿರಿ, ಬೇಕಾದಷ್ಟು ಗಟ್ಟಿಗೆ ಹೊಡೀರಿ, ಆದ್ರೆ ಚಿಪ್ಪು ಬ್ರೇಕ್ ಆಗತ್ತೆ ರೀ. ನಿಮ್ಮ ಕೊಬ್ಬರಿ ಒಳಗಿಂದಂತೂ ಬ್ರೇಕ್ ಆಗಂಗಿಲ್ಲ ರೀ. ಈ ಕೊಬ್ಬರಿನ ಪೀಸ್ ಪೀಸ್ ಆಗ್ತೈತೆ ಅನ್ಕೊಂಡಿರ್ಬೋದು ನೀವು. ಕೊಬ್ಬರಿ ಮಾತ್ರ ಪೀಸ್ ಆಗಂಗಿಲ್ಲ ರೀ, ಚಿಪ್ಪು ಮಾತ್ರ ಪೀಸ್ ಪೀಸ್ ಆಗ್ತೈತಿ, ಕೊಬ್ಬರಿ ಮಾತ್ರ ಫುಲ್ ಇರ್ತೈತೆ ರೀ. ನೋಡ್ತಿದ್ದೀರಲ್ವ ಚಿಪ್ ಹೆಂಗೆ ಪೀಸ್ ಪೀಸ್ ಆಗ್ತೈತೆ ಅಂತ ಹೇಳಿ. ಒಂದೊಂದು ಸಲ ಎರಡು ಓಪನ್ ಮಾಡಿದಾಗ ಎರಡು ಹೋಳು ಆಗಿ ಬರ್ತೈತ್ರಿ, ಇಲ್ಲ ಒಂದೊಂದು ಸಲ ಹಿಂಗಾಗತ್ತೆ ರೀ. ಹೆಂಗಾದ್ರೂ ಕೂಡ ಕೊಬ್ಬರಿ ಮಾತ್ರ ಫುಲ್ ಬರ್ತೈತ್ರಿ. ಒಂದು ಹನಿ ಕೂಡ ನೀರು ಹೊರಗಡೆಗೆ ಬರಲ್ಲ. ಸೌಂಡ್ ಕೇಳ್ರಿ, ಕೇಳಿದ್ರೋದಿಲ್ರಿ ಸೌಂಡ್? ನೀರ್ದಾವಿಲ್ರಿ ಇದ್ರೊಳಗೆ ಒಂದು ಹನಿಯಾರ ಹೊರಗೆ ಬಂತ್ರಿ ನೀರು? ಇಲ್ಲ. ಇವಾಗ ರೊಟೇಟ್ ಮಾಡಿ ಕೂಡ ತೋರಿಸ್ತೀನಿ ನೋಡ್ರಿ. ಉಲ್ಟಾ ಮಾಡ್ತೀನಿ, ಸೀದಾ ಮಾಡ್ತೀನಿ, ಫುಲ್ ರೊಟೇಟ್ ಮಾಡ್ತೀನಿ ಅಂದ್ರೂ ಕೂಡ ಒಂದು ಹನಿ ನೀರು ನಮ್ಗೆ ಹೊರಗೆ ಬರಲ್ರಿ. ಈಗ ಇನ್ನೊಂದು ಒಡದ್ ತೋರಿಸ್ತೀನಿ ನೋಡ್ರಿ. ನಿಮ್ಮ ಮನ್ಯಾಗ ಚಡಿ ಐತಿ ಹೊಡ್ಯಾಕತ್ತೀರಿ, ನಾವು ಇಲ್ಲಾಂದ್ರೆ ಎದರಿಂದ ಹೊಡಿಬೇಕಂತ. ನಾರ್ಮಲ್ ಆಗಿ ಎಲ್ಲರೂ ಕಲ್ಲಿಗೆ ಹೊಡಿತಾರಲ್ರಿ, ಹಂಗೆ ನಾನು ಕಲ್ಲಿಗೆ ಒಡೆದು ತೋರ್ಸಾಕತ್ತೀನಿ ನೋಡ್ರಿ. ಇದು ನೋಡ್ರಿ ದೊಡ್ಡ ತೆಂಗಿನಕಾಯಿ ರೀ, ಅರಸೀಕೆರೆ ತೆಂಗಿನಕಾಯಿ ಅಂತಾರ್ರಿ ಇದಕ್ಕೆ. ಇದು ಮೂವತ್ತು ಮೂವತ್ತೈದು ರೇಟ್ ಇರ್ತೈತ್ರಿ, ಇದು ಭಾಳ ರೇಟ್ ಇರ್ತೈತ್ರಿ.
ಇಲ್ಲಿ ನೋಡ್ರಿ, ಕಲ್ಲಿನಿಂದ ಒಡೆದ ಓಪನ್ ಮಾಡ್ಕೊಂಡಿನಿ ನೋಡ್ರಿ. ಈಗ ನಾನು ಮಾಮೂಲಾಗಿ ನೀವು ತೆಂಗಿನಕಾಯಿ ಹಂಗೆ ಹೊಡಿತೀರಿ ಹಂಗೆ ಹೊಡೀರಿ. ಈಗ ಓಪನ್ ಆಯ್ತದಲ್ರಿ ಈಗ ಅರ್ಧ. ಈಗ ಇದು ನೋಡ್ರಿ, ಬಂತು ಅಂದ್ರೆ ಚಾಕುನಿಂದ ಒಂದ್ಸಲ ಪ್ರಯತ್ನ ಮಾಡ್ರಿ ನೀವು. ಈಗ ಬಂತು ಅಂದ್ರೆ ಸರಿ ರೀ, ಬಂದಿಲ್ಲ ಅಂತಂದ್ರೆ ಇದನ್ನ ಅದು ಅದೇ ಚಾಕುನಿಂದನ ಬಡ್ಯಾಕತ್ತಿ ನೋಡ್ರಿ ನಾನೀಗ. ನಿಮ್ಮ ಮನ್ಯಾಗ ಚಡಿ ಇಲ್ಲ ಅಂತಂದ್ರೆ ನಿಮ್ಮ ಮನ್ಯಾಗ ದಪ್ಪ ಅಂದು ಏನಿರ್ತೈತಿ ಅದನ್ನ ತೊಗೊಂಡು ಬಡೀರಿ, ಇಲ್ಲಂದ್ರೆ ಚಮಚೆ ಕಡಿಚಿಗಿ ಏನಿರ್ತೈತೆ ಅದು ತೊಗೊಂಡು ಬಡೀರಿ. ಹಿಂಗೆ ಓಪನ್ ಆಯ್ತು ನೋಡ್ರಿ, ಓಪನ್ ಆಯ್ತದಲ್ರಿ. ಈಗ ನೋಡ್ರಿ, ನೀಟಾಗಿ ನಮ್ಗೆ ಎರಡು ಕೊಬ್ಬರಿನ ಓಪನ್ ಮಾಡೋದು ಹೆಂಗಂತ ತೋರ್ಸಿನ್ರಿ. ಎರಡು ಕೊಬ್ಬರಿ ಒಳಗಿಂದ ನೀರು ಮಾತ್ರ ಒಂದು ಹನಿ ಹೊರಗಂತೂ ಬರೋದಿಲ್ರಿ. ಈಗ ಇದನ್ನು ನೀರು ಬರ್ದಂಗೆ ನಾವು ಪಾತ್ರೆ ಒಳಗೆ ಹೆಂಗೆ ಹಾಕೋಬೇಕು, ಮಕ್ಕಳು ತೆಂಗಿನಕಾಯಿ ಹೊಡಿಬೇಕಾದ್ರೆ ಬೈಸ್ಕೋತಿರ್ತಾರೆ, ನೀರೆಲ್ಲ ವೇಸ್ಟ್ ಮಾಡ್ತೀನಿ ನೀನು, ನಮಗೆ ಕುಡಿಯೋಕೆ ಸಿಗಲ್ಲ, ವೇಸ್ಟ್ ಆಗ್ತೈತಿ ಅಂಥೇಳಿ. ಯಾಕಂದ್ರೆ ದುಬಾರಿ ತೆಂಗಿನಕಾಯಿ ಈಗ ಎಳ್ನೀರು ರೊಕ್ಕ ಕೊಟ್ಟು ನಾವು ಕುಡಿತಿರ್ತೀವಿ. ಈಗ ಇದೇ ತೆಂಗಿನಕಾಯಿ ನೀರನ್ನು ನಾವು ಯೂಸ್ ಮಾಡ್ಬೇಕಂತ ಕೋಪ ಬರುತ್ತೆ. ಅದು ನೋಡ್ರಿ ನೋಡ್ರಿ ಇವಾಗ ನೋಡ್ರಿ ಹೆಂಗೆ ಬೇಕಾದಂಗೆ ಓಡಾಡಿಸ್ರಿ ನೀವು, ಎಷ್ಟು ಸೌಂಡ್ ಕೇಳ್ರಿ ಹೆಂಗದಾವ ನೋಡ್ರಿ. ಫುಲ್ ಇರ್ತಾವ್ರಿ ತೆಂಗಿನಕಾಯಿ ಒಳಗೆ ನೀರು, ಒಂದೊಂದು ಸಲ ಸ್ವಲ್ಪ ಇರ್ತಾವ್ರಿ. ಈಗ ಒಂದ್ರೊಳಗೆ ನೋಡ್ರಿ ಫುಲ್ ಅದಾವ್ರಿ, ಒಂದ್ರೊಳಗೆ ಸ್ವಲ್ಪ ಅದಾವ್ರಿ. ಈಗ ಇದನ್ನ ಹೆಂಗೆ ಓಪನ್ ಮಾಡ್ಬೇಕಂತ ನಾ ತೋರಿಸ್ತೀನಿ ನೋಡ್ರಿ. ಈಗ ಇದನ್ನು ಇದು ಓಪನ್ ಮಾಡೋದು ಕೂಡ ಒಂದು ಟೆಕ್ನಿಕೆ ರೀ. ಈಗ ಇದು ಚಿಪ್ಪಿನೊಳಗೆ ಇಟ್ಕೋರಿ, ಇಟ್ಕೊಂಡು ಒಂದು ಕಡೆಗೆ ನೀವು ಮಾರ್ಕ್ ಮಾಡ್ಕೋರಿ. ಇದು ಕಾಯಿ ಹಾಲು ಕಮ್ಮಿ ಇತ್ತು ಅಂದ್ರೆ, ಕಾಯಿ ಹಾಲು ಒಂದೊಂದು ಸಲ ಭಾಳ ಇತ್ತು ಅಂತಂದ್ರೆ ಹಿಂಗೆ ಮಾಡ್ಕೋಬೇಡ್ರಿ, ಅದೊಂದು ರೀತಿನ ತೋರಿಸ್ತೀನಿ ಅಂತ. ಈಗ ಓಪನ್ ಮಾಡಿಕೊಂಡು ನಾನು ನೋಡ್ರಿ ಅದ್ರೊಳಗೆ ಇಟ್ಕೊಂಡು ಓಪನ್ ಮಾಡಿ ಈಗ ಒಂದು ಬಟ್ಲ ತೊಗೊಂಡಿನ್ರಿ, ಹಿಂಗೆ ಓಪನ್ ಮಾಡಿಬಿಡ್ರಿ. ಒಂದು ಹನಿ ನೀರು ಹೊರಗಡೆ ವೇಸ್ಟ್ ಆಗಂಗಿಲ್ಲ ರೀ ನಮ್ಮ ಹಾಲು, ಕಾಯಿ ಹಾಲು. ಈಗ ನೋಡ್ರಿ ಡೈರೆಕ್ಟಾಗಿ ನಮ್ಮ ಬಟ್ಲದೊಳಗೆ ಶೇಖರಣೆ ಆಯಿತು. ಈಗ ಇದನ್ನು ಕಟ್ ಮಾಡಿಕೊಂಡು ಕೊಬ್ಬರಿನ ನಾವು ಯೂಸ್ ಮಾಡ್ಕೋಬಹುದು, ಅದನ್ನು ನಾವು ಕಾಯಿ ಹಾಲನ್ನು ಕುಡಿಬಹುದು ನೋಡ್ರಿ. ಈಗ ನಾವು ತೆಂಗಿನಕಾಯಿ ಒಂದೊಂದು ಸಲ ಫುಲ್ ಇರ್ತಾವೆ, ಅವಾಗ ಏನು ಮಾಡಬೇಕಪ್ಪ ಅಂತಂದ್ರೆ ಒಂದು ಬೊಗುಣಿ ತೊಗೊರಿ, ಒಂದು ಬೊಗುಣಿ ತೊಗೊಂಡು ಅದ್ರ ಮೇಲೆ ಡೈರೆಕ್ಟಾಗಿ ಹಿಂಗೆ ಕಟ್ ಮಾಡ್ಕೊರಿ. ಒಂದು ಅರ್ಧ ಭಾಗ ಕಟ್ ಮಾಡಿಕೊಂಡು ಹಿಂಗೆ ಓಪನ್ ಮಾಡಿ ಕಾಯಿ ಹಾಲು ಎಲ್ಲ ತಕ್ಕೊಂಬಿಡ್ರಿ. ತಕ್ಕೊಂಡು ಈಗ ನೋಡ್ರಿ ಓಪನ್ ಮಾಡ್ಕೊಂಬಿಡ್ರಿ. ನೋಡ್ರಿ ಎಷ್ಟು ಈಸಿಯಾಗಿ ನಾವು ಕೊಬ್ಬರಿಯನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೋಬೇಕು, ಒಂದು ಹನಿ ಕೂಡ ಕಾಯಿ ಹಾಲನ್ನು ವೇಸ್ಟ್ ಮಾಡದೆ ನಾವು ಯೂಸ್ ಮಾಡ್ಕೋಬಹುದು ಅಂತ. ಈಗ ನಾವು ಹೊರಗಡೆ ಇಟ್ಟರು ನೋಡ್ರಿ ನಮ್ಮ ತೆಂಗಿನಕಾಯಿ ಹಾಳಾಗ್ತಿರ್ತಾವ್ರಿ, ಕೆಟ್ಟ ಹೋಗ್ತಿರ್ತಾವೆ. ಹೀಗೆ ಫ್ರಿಜ್ನಾಗ ಇಟ್ಟು ನಾವು ತುಂಬ ದಿನ ಶೇಖರಣೆ ಮಾಡಿದ್ವಿ ಅಂದ್ರೆ ಒಳಗಡೆ ಕೂಡ ಅದು ತೆಂಗಿನಕಾಯಿ ಗಿಟ್ಟಗಾಗತ್ರಿ, ಕೊಬ್ಬರಿ ಮಾತ್ರ ಹಾಳಾಗಂಗಿಲ್ರಿ. ನಾನು ಒಂದೇ ಸಲ ನಾ ಹತ್ತು ಹದಿನೈದು ತೆಂಗಿನಕಾಯಿ ತಂದು ಸ್ಟೋರೇಜ್ ಮಾಡಿ ಇಟ್ಕೊಂಡಿರ್ತೀನಿ ರೀ. ನನಗೆ ಯಾವಾಗ ಬೇಕು ಅವಾಗ ನಾ ಯೂಸ್ ಮಾಡ್ಕೋತೀನಿ ರೀ. ಒಂದು ಹನಿ ನಾನು ಹಾಲು ಇವು ವೇಸ್ಟ್ ಮಾಡಂಗಿಲ್ಲ ರೀ, ಕೊಬ್ಬರಿನೂ ವೇಸ್ಟ್ ಮಾಡಂಗಿಲ್ಲ ರೀ. ನೋಡಿದ್ರಿ ಅಲ್ವಾ, ಈ ಸಿಂಪಲ್ ಆದಂಥ ತುಂಬಾ ಉಪಯುಕ್ತ ಆದಂಥ ರೆಸಿಪಿ ಯಾವ ರೀತಿ ಮಾಡಬೇಕು ಅಂತ ಬಂದು ಸರ್ಕಲ್ಗೆ ಶೇರ್ ಮಾಡಿ. ಇವತ್ತಿನ ರೆಸಿಪಿ ಇಲ್ಲಿ ಮುಗಿಸ್ತಾ ಇದ್ದೀನಿ. Thanks for watching. Bye.